ಇಂದು ನವೆಂಬರ್ ಇಪ್ಪತ್ತೆಂಟನೆಯ ತಾರೀಕು. ಟುಡೇ is ours ಈ ಬರಹದಲ್ಲಿರುವಂತಹ ಈ ಒಂದು ಉತ್ತಮ ಉದಾಹರಣೆಯ ಬರಹ. ಶಿರೋನಾಮೆ Recognition is not everything. Recognition is not everything. Paul Cézanne never knew that he was later to be considered the father of modern painting. Because of his great love for his work, he never thought of recognition. He struggled for thirty-five years, living in oblivion at Aix, giving away masterpieces to indifferent neighbors. And then, one day, a discerning Paris dealer happened upon his canvases and, gathering several of them, presented the first Cézanne exhibit. The great of the art world were stunned. Here indeed was a master. And Cézanne himself was no less astonished. Arriving at the gallery on the arm of his son, he gazed wonderingly at his paintings and tears came to his eyes. "Look," he whispered, "they have framed them." Had it been Cézanne's chief aim to be hailed as a great artist, he might never have achieved much of anything. But he did not achieve greatness simply by trying to make use of his artistic talents God has given him in the very best way he knew how. ಕೆಳಗೊಂದು ಅಂಡ್ರ ಬರಹ ಇದೆ. People hate those who make them feel their own inferiority.
Lord Chesterfield. ಮನ್ನಣೆಯೊಂದೇ ಎಲ್ಲವೂ ಅಲ್ಲ, ಮನ್ನಣೆಯೊಂದೇ ಎಲ್ಲವೂ ಅಲ್ಲ. ಆ ಮಹಾನ್ ಆಧುನಿಕ ವರ್ಣಚಿತ್ ಜನಕ, ವರ್ಣಚಿತ್ರಕಾರದ ಕಾರಗಳ ಜನಕ ಸ್ವತಃ ಅವನಿಗೆ ತಾನು ಹಾಗೆ ಇದ್ದೆ ಅನ್ನುವಂಥ ಅರಿವೇ ಇರಲಿಲ್ಲ. ಅವನ ಹೆಸರು ಪಾಲ್ ಕೊಝಾನೆ. ಏಕೆಂದರೆ ಅವನು ತನ್ನ ಕಾರ್ಯದಲ್ಲಿ ಮಾತ್ರ ಅಪೂರ್ವವಾದ ಪ್ರೀತಿಯನ್ನು ಇಟ್ಟಿದ್ದನೇ ಹೊರತು ಅವನೆಂದೂ ಮನ್ನಣೆ ಕುರಿತು ಆಲೋಚಿಸಲೇ ಇಲ್ಲ, ಆಲೋಚನೆ ಮಾಡಿರಲೇ ಇಲ್ಲ. ಆತ ಮೂವತ್ತೈದು ವರ್ಷಗಳ ಕಾಲ ವರ್ಣಚಿತ್ರಗಳನ್ನು ತೆಗೆಯುವುದರಲ್ಲಿಯೇ ಹೋರಾಡುತ್ತಿದ್ದ. ಆ ಏಕ್ಸ್ ಎಂಬ ಊರಲ್ಲಿ ತಾನು ರಚಿಸಿದ ವರ್ಣಚಿತ್ರಗಳನ್ನೆಲ್ಲ ಆ ನೆರೆಹೊರೆಯವರಿಗೆ ಹಂಚಿಬಿಡ್ತಿದ್ದ. ಅವ್ರು ಯಾರಿಗೂ ಭಾಳಷ್ಟು ಮಂದಿಗೆ ಅದರ ಬಗ್ಗೆ ಏನೂ ಜ್ಞಾನ ಇರ್ತಿರಲಿಲ್ಲ, ಒಂದು ನಮೂನಿ ಅಲಕ್ಷ್ಯತನವೇ ಇತ್ತು. ಆದರೆ ಒಂದು ಸಮಯ ಬಂತು, ಪ್ಯಾರಿಸ್ ನಗರದ ಓರ್ವ ವ್ಯಾಪಾರಿ, ವರ್ಣಚಿತ್ರಗಳ ವ್ಯಾಪಾರಿ ಗಮನಕ್ಕೆ ಆ ಎಲ್ಲ ಚಿತ್ರಗಳು ಬಂದವು. ಆ ವ್ಯಾಪಾರಿ ಎಷ್ಟು ಸಾಧ್ಯವೋ ಅಷ್ಟೆಲ್ಲವನ್ನೂ ಸಂಗ್ರಹಿಸಿದ. ಮೊದಲ ಬಾರಿಗೆ ಸಿಜಾನೆ ವರ್ಣಚಿತ್ರಗಳ ಪ್ರದರ್ಶನ ಏರ್ಪಟ್ಟಿತು. ಸಮಸ್ತ ಆ ವರ್ಣ ಆ ಚಿತ್ರಕಾರರ ಮಹಾಲೋಕವು ದಿಗ್ಭ್ರಮೆಗಂಡು ಬೆರಗಾಯಿತು. ಇಲ್ಲಿರುವವನು ಓರ್ವ ವರ್ಣಚಿತ್ರಕಾರ ಪ್ರವೀಣ ಎಂಬ ಖ್ಯಾತಿ ದೊರೆಯಿತು. ಸಿಜಾನೆ ಸ್ವತಃ ತುಂಬ ಆಶ್ಚರ್ಯಚಕಿತನಾದ. ಆತ ವೇದಿಕೆಗೆ ಬರುತ್ತಾನೆ, ತನ್ನ ಮಗನ ಹೆಗಲ ಮೇಲೆ ಕೈ ಆಧಾರವಿರಿಸಿ ತಾನು ಮಾಡಿದ ವರ್ಣಚಿತ್ರಗಳನ್ನು ನೋಡು ನೋಡುತ್ತಲೇ ಆಶ್ಚರ್ಯದಿಂದ ಅಪೂರ್ವ ಭಾವಾವೇಶ ಹೊಂದುತ್ತಾನೆ. ಕಣ್ಣುಗಳಲ್ಲಿ ನೀರು ತುಂಬುತ್ತವೆ. ತನ್ನ ಮಗನ ಕಿವಿಯಲ್ಲಿ ಮಾತ್ರ ಹೇಳ್ತಾನೆ, ಉಸುರ್ತಾನೆ, ನೋಡು, ಅವೆಲ್ಲ ವರ್ಣಚಿತ್ರಗಳಿಗೆ, ಅವೆಲ್ಲ ಆ ಅರಿವಿಯ ವರ್ಣಚಿತ್ರಗಳಿಗೆ, ಆ ರಟ್ಟಿನ ಅರಿವೆಗಳಿಗೆ ಕಟ್ಟು ಹಾಕಿಸಿದ್ದಾರೆ ಅಂಥೇಳಿ. ಒಂದು ವೇಳೆ ಸ್ವತಃ ಸಿಜಾನೆ ತಾನೋರ್ವ ಮಹಾನ ಕಲಾಕಾರನೆಂದು ಹಿರಿದಾದ ಗುರಿಯನ್ನು ಇಟ್ಟುಕೊಂಡು ಆ ರೀತಿ ಪ್ರಶಂಸೆ ಪಡೆಯುವೆ ಎಂದಾಗಿದ್ದರೆ ಅವನು ಯಾವುದನ್ನೂ ಸಾಧಿಸಲು ಆಗುತ್ತಿರಲಿಲ್ಲ. ಆದರೆ ಆತನು ಮಹಾನ್ ವರ್ಣಚಿತ್ರಕಾರ ಎಂದು ಹೆಸರು ಗಳಿಸಿದ್ದು ಹೇಗೆ?
ದೇವರು ಅವನಿಗೆ ದಯಪಾಲಿಸಿದ ಕೌಶಲ, ಸಹಜ ಸಾಮರ್ಥ್ಯಗಳನ್ನು ಪ್ರಯತ್ನವಾಗಿ ಬಳಸಿಕೊಂಡ ಕಾರಣ ಅದನ್ನವನು ಉತ್ಕೃಷ್ಟವಾಗಿ ಮಾತ್ರ ಹೇಗೆ ಸಾಧಿಸಬಹುದು ಎಂಬುದನ್ನು ಅರಿತಿದ್ದನು. ಈಗ ಅಲ್ಲಿ ಕೆಳಗಿನ ಅಂಡ್ರಬರಹ, ತಾವು ಸ್ವತಃ ಕೀಳರಿಮೆಯವರಾಗಿ ಇರುವುದನ್ನು ಇರುವುದರ ತಿಳಿವನ್ನು ಯಾರು ನೀಡುತ್ತಾರೋ ಆ ತಿಳಿವು ನೀಡಿದವರನ್ನು ಜನರು, ಅವರು ತಿಳಿವು ಪಡೆದವರು ಅವರು ದ್ವೇಷಿಸುತ್ತಾರೆ ಅಂತ ಹೇಳ್ತಾರೆ. ಅಂದರೆ ಮನುಷ್ಯ ಒಬ್ಬ ಕೆಟ್ಟಿದ್ರೆ ಅವ್ಗೆ ಇನ್ನೊಬ್ಬರು ನೀನು ಹಿಂಗಿದ್ದಿ ಅಂತ ಹೇಳಿದರೆ ಆ ಯಾರು ಯಾರು ಹೇಳ್ತಾರೋ ಅವರನ್ನು ಅಲ್ಲಿ ದ್ವೇಷ ಪ್ರಾರಂಭವಾಗ್ತದೆ ಅಂತ ಲಾರ್ಡ್ ಚೆಸ್ಟರ್ ಫೀಲ್ಡ್ ಹೇಳ್ತಾನೆ. ಬ್ರಿಟಿಷ್ ರಾಜಕಾರಣಿ, ಹದಿನೇಳನೇ ಶತಮಾನದ ಪ್ರಸಿದ್ಧ ಸಾಹಿತಿ ಜಾಣ್ಮ ಜಾಣೆ. ಆತ ಒಂದು ಅದ್ಭುತವಾದ ಪುಸ್ತಕ ಬರೆದ, ಪತ್ರಗಳನ್ನು ಬರೀತಿದ್ನಂತ ತನ್ನ ಮಗನಿಗೆ. ಲೆಟರ್ಸ್ ಟು his ಸನ್ ಅಂತ ಹೇಳೋದೊಂದು ದೊಡ್ಡ ಪ ಮಹತ್ವವಾದ ಪುಸ್ತಕ, ಇಂದು ಜಗತ್ತಿನಲ್ಲಿ ಅತ್ಯಂತ ಪ್ರಸಿದ್ಧವಾದ ಪುಸ್ತಕ ಇದೆ. ಅಲ್ಲಿ ನಾಲ್ಕು ನೂರು ಪತ್ರಗಳಿವೆ ಅಂತ ಹೇಳುತ್ತಾ, ಇದೊಂದು Recognition is not everything, ಮನ್ನಣೆಯೊಂದೇ ಎಲ್ಲವೂ ಅಲ್ಲ, ಆ ಕೆಲಸ ಮಾಡುವ ಪ್ರೀತಿ ಭಾಳ ಮಹತ್ವದ. ನಮಸ್ಕಾರ.